ಝೀರೋ ಒನ್ ರಿಸಲ್ಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭಾರತ ಕಂಡಂತಹ ಸ್ಟಾಕ್ ಮಾರ್ಕೆಟ್ ಇತಿಹಾಸದ ಶ್ರೇಷ್ಠ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಿದ್ದ ಭಾರತದ ವಾರೆನ್ ಬಫೆಟ್ ಎಂದು ಕರೆಸಿಕೊಳ್ಳುವ Rakesh Jhunjhunwala ಅವರ ಜೀವನದ ಕುರಿತು ಕೆಲವು ಆಸಕ್ತಿಕರ ವಿಷಯಗಳನ್ನು ತಿಳಿಯೋಣ. ರಾಕೇಶ್ ರಾಧೇಶ್ಯಾಮ್ ಜುಂಜುನ್ವಾಲಾ ಇವರು ಸಾವಿರದ ಒಂಬೈನೂರ ಅರವತ್ತರ ಜುಲೈ ಐದರಂದು ಬಾಂಬೆಯಲ್ಲಿ ಜನಿಸಿದರು. ಇವರು ಚಾರ್ಟೆಡ್ ಅಕೌಂಟೆಂಟ್ ಶಿಕ್ಷಣವನ್ನು ಪಡೆದಿದ್ದರು. ತಮ್ಮ ತಂದೆ ಅವರ ಸ್ನೇಹಿತರೊಂದಿಗೆ ಚರ್ಚಿಸುತ್ತಿದ್ದ ಸ್ಟಾಕ್ ಮಾರ್ಕೆಟ್ ಕುರಿತ ವಿಷಯದಿಂದ ಇವರು ಸ್ಟಾಕ್ ಮಾರ್ಕೆಟ್ ಹೂಡಿಕೆಯ ಬಗ್ಗೆ ಆಸಕ್ತಿಯನ್ನು ಬೆಳೆಸಿಕೊಂಡರು. ಆದರೆ ಇವರ ತಂದೆ ಇವರಿಗೆ ಹೂಡಿಕೆ ಮಾಡಲು ಯಾವುದೇ ರೀತಿಯ ಹಣದ ಸಹಾಯವನ್ನು ಮಾಡಲಿಲ್ಲ. ರಾಕೇಶ್ ಅವರು ತಮಗೆ ನೀಡುತ್ತಿದ್ದ ಪಾಕೆಟ್ ಮನಿಯ ಉಳಿತಾಯ ಹಣದಿಂದ ತಮ್ಮ ಕಾಲೇಜು ದಿನಗಳಲ್ಲಿ ಹೂಡಿಕೆಯನ್ನು ಆರಂಭಿಸಿದ್ದರು. ಮುಂದೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಐದು ಸಾವಿರ ರೂಪಾಯಿಯ ಬಂಡವಾಳದೊಂದಿಗೆ ಆರಂಭವಾದ ಇವರ ನಿಜವಾದ ಹೂಡಿಕೆಯ ಜೀವನವು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ, ಅಂದರೆ ಕೇವಲ ಒಂದೇ ವರ್ಷದಲ್ಲಿ ಐದು ಲಕ್ಷ ರೂಪಾಯಿಯ ಲಾಭವನ್ನು ತಂದುಕೊಟ್ಟಿತು. ಹೀಗೆ ಮುಂದುವರೆದ ಇವರು ಸಾವಿರದ ಒಂಬೈನೂರ ಎಂಬತ್ತಾರು ಮತ್ತು ಎಂಬತ್ತೊಂಬತ್ತರ ನಡುವೆ ಇವರ ಹೂಡಿಕೆಯಲ್ಲಿ ಹೆಚ್ಚಿನ ಲಾಭವನ್ನು ತಂದುಕೊಟ್ಟಿದ್ದು ಟೈಟಾನ್ ಕಂಪನಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸವಿಯಲ್ಲಿ ಇವರು ಟೈಟಾನ್ ಕಂಪನಿಯಿಂದ ಏಳು ಸಾವಿರದ ಎರಡು ನೂರ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿ ಲಾಭವನ್ನು ಗಳಿಸಿದ್ದರು. ಎರಡು ಸಾವಿರದ ಇಪ್ಪತ್ತ ಎರಡರ ಇಸವಿಯಲ್ಲಿ ಇವರ ಹೂಡಿಕೆಯ ಮೊತ್ತವು ಹನ್ನೊಂದು ಸಾವಿರ ಕೋಟಿಯನ್ನು ತಲುಪಿತು. ಹಾಗೆಯೇ ಇವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದ ಕಡಿಮೆ ದರದ ವಿಮಾನಯಾನ ಸಂಸ್ಥೆಯಾದ ಆಕಾಶ್ ಏರ್ ಕಂಪನಿಯಲ್ಲಿ ನಾಲ್ಕು ನೂರು ಡಾಲರ್ ಹಣವನ್ನು ಹೂಡಿಕೆ ಮಾಡುವ ಮೂಲಕ ನಲವತ್ತು ಪ್ರತಿಶತ ಶೇರ್ ಹೋಲ್ಡನ್ನು ಪಡೆದುಕೊಂಡರು. ಕಂಪನಿಯು ಇಪ್ಪತ್ತೊಂಬತ್ತು ವಿಮಾನಗಳನ್ನು ಹೊಂದಿದ್ದು, ಇವು ಹತ್ತೊಂಬತ್ತು ನಗರಗಳಿಗೆ ಸಂಚಾರ ಮಾಡುತ್ತಿವೆ. ಇವರು ಹಲವಾರು ಕಂಪನಿಯ ಸ್ಥಾಪಕರು ಕೂಡ ಆಗಿದ್ದಾರೆ. ಆದರೆ ಇವರು ತಮ್ಮ ಸಂಪತ್ತಿನ ತೊಂಬತ್ತು ಪ್ರತಿಶತವನ್ನು ಗಳಿಸಿದ್ದು ಷೇರು ಮಾರುಕಟ್ಟೆಯ ಹೂಡಿಕೆಯಿಂದ. ಇವರು ಹದಿನಾಲ್ಕನೆಯ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡನೆಯ ಇಸವಿಯಲ್ಲಿ ಮರಣ ಹೊಂದಿದರು. ತಮ್ಮ ಮರಣದ ಅವಧಿಯಲ್ಲಿ ಇವರು ಐದು ಪಾಯಿಂಟ್ ಎಂಟು ಶತಕೋಟಿ ಡಾಲರ್ ಸಂಪತ್ತನ್ನು ಹೊಂದಿದ್ದರು. ಈಗ ಇದನ್ನು ಅವರ ಮನೆಯವರು ನಿರ್ವಹಣೆ ಮಾಡುತ್ತಿದ್ದಾರೆ. ಇವರು ತಮ್ಮ ಸಂಪತ್ತಿನ ಕಾಲು ಭಾಗವನ್ನು ದಾನವಾಗಿ ನೀಡಿದ್ದಾರೆ. ಇವರಿಗೆ ಭಾರತ ಸರ್ಕಾರವು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇದಾಗಿತ್ತು ಭಾರತದ ಶ್ರೇಷ್ಠ ಹೂಡಿಕೆದಾರ Rakesh Jhunjhunwala ಅವರ ಕೆಲವು ಆಸಕ್ತಿಕರ ವಿಷಯಗಳು. ಇಂತಹ ಹಲವು ಸಾಧಕರ ಕುರಿತು ಕೆಲವು ಆಸಕ್ತಿಕರ ಮಾಹಿತಿಯನ್ನು ಪಡೆದುಕೊಳ್ಳಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನನ್ನು ಒತ್ತಿರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.